ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ನಲ್ಲೂರು ಬಳಿಯ ಟೋಲ್ ಕೇಂದ್ರ ಆರಂಭವಾಗಿದ್ದು, ದೊಡ್ಡಬಳ್ಳಾಪುರದಿಂದ ಹೊಸಕೋಟೆವರೆಗೂ ಹೆದ್ದಾರಿ ರಸ್ತೆ ಕಾಮಗಾರಿ ಪೂರ್ಣ. ಟೋಲ್ ಆರಂಭದ ಸುದ್ದಿ news karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ನಲ್ಲೂರು ಬಳಿಯ ಟೋಲ್ ಕೇಂದ್ರ ಆರಂಭವಾಗಿದ್ದು, ದೊಡ್ಡಬಳ್ಳಾಪುರದಿಂದ ಹೊಸಕೋಟೆವರೆಗೂ ಈಗಾಗಲೇ ಹೆದ್ದಾರಿ ರಸ್ತೆ ಕಾಮಗಾರಿ ಪೂರ್ಣವಾಗಿದೆ. ಸುಮಾರು 43 ಕಿಲೋಮೀಟರ್ ಹೆದ್ದಾರಿ ರಸ್ತೆ ವಾಹನ ಸವಾರರ ಬಳಕೆಗೆ ಮುಕ್ತವಾಗಿದೆ. ಈ ಹಿನ್ನೆಲೆ ಇಂದಿನಿಂದ ನಲ್ಲೂರು ಬಳಿ ಟೋಲ್ ಆರಂಭ. ದಾಬಾಸ್ಪೇಟೆಯಿಂದ ಹೊಸಕೋಟೆವರೆಗೂ ನಡೆಯುತ್ತಿರುವ ಚತುಷ್ಪಥ ಹೆದ್ದಾರಿ ಕಾಮಗಾರಿ ಈಗಾಗಲೇ ದೊಡ್ಡಬಳ್ಳಾಪುರ ಬೈಪಾಸ್ನಿಂದ ಹೊಸಕೋಟೆವರೆಗೂ ರಸ್ತೆ ಕಾಮಗಾರಿ ಮುಕ್ತಾಯವಾಗಿದೆ. ರಾಷ್ಟ್ರೀಯ ಹೆದ್ದಾರಿಯ ಗೆಜೆಟೆಡ್ ಇಂಜಿನಿಯರ್ ಮಹೇಶ್ ಚಂದ್ರ ಮಾತನಾಡಿ, ಡಾಬಾಸ್ಪೇಟೆಯಿಂದ ದೊಡ್ಡಬಳ್ಳಾಪುರ ಹೆದ್ದಾರಿ ಕಾಮಗಾರಿ ಇನ್ನೂ ಪೂರ್ಣವಾಗಿಲ್ಲ. ಇದೀಗ ನಲ್ಲೂರು ಟೋಲ್ ಆರಂಭವಾಗಿ ಹೆದ್ದಾರಿ ಪ್ರಾಧಿಕಾರದಿಂದ ಒಂದು ಕಾರಿಗೆ ಒಂದು ಟ್ರಿಪ್ಪಿಗೆ 70 ರೂಪಾಯಿ, ಎರಡು ಬಾರಿಗೆ 105 ರೂಪಾಯಿ ನಿಗದಿ. ಬಸ್, ಟ್ರಕ್ ಒಂದು ಟ್ರಿಪ್ಪಿಗೆ 115, ಎರಡು ಬಾರಿಗೆ 175 ರೂಪಾಯಿ ನಿಗದಿ. ಭಾರೀ ವಾಹನಗಳಿಗೆ ಒಂದು ಟ್ರಿಪ್ 380 ರೂಪಾಯಿ, ಎರಡು ಬಾರಿಗೆ 565 ರೂಪಾಯಿ ನಿಗದಿ. ಸ್ಥಳೀಯರಿಗೆ ದ್ವಿಚಕ್ರ ವಾಹನ ಉಚಿತವಾಗಿ ಹಾಗೂ ಯೆಲ್ಲೋ ಬೋರ್ಡಿಗೆ 5 ಕಿಲೋಮೀಟರ್ ವ್ಯಾಪ್ತಿ, ವೈಟ್ ಬೋರ್ಡಿಗೆ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಆಧಾರ್ ಕಾರ್ಡ್ ತೋರಿಸುವುದರ ಮೂಲಕ ಉಚಿತವಾಗಿ ಪ್ರಯಾಣಿಸಬಹುದು. 15 ದಿನಗಳ ನಂತರ 330 ರೂಪಾಯಿ ಪಾಸ್ ವಿತರಿಸಲಾಗುವುದು ಎಂದು ಹೇಳಿದರು. ಸ್ಥಳೀಯರು ಮತ್ತು ಟೋಲ್ ಗೇಟಿನ ಸುತ್ತಮುತ್ತಲಿನ ಹಳ್ಳಿಯ ಜನರು ರೈತರೇ ಆಗಿರುವ ಕಾರಣ ನಗರಕ್ಕೆ ಹೂವು, ಹಣ್ಣು, ತರಕಾರಿ ಸಾಗಿಸುವಾಗ ಟೋಲ್ ಶುಲ್ಕ ಕಷ್ಟವಾಗುತ್ತದೆ. ಹಾಗಾಗಿ ನಮ್ಮಂತವರಿಗೆ ಉಚಿತವಾಗಿ ಸರ್ವಿಸ್ ರಸ್ತೆ ಆದಷ್ಟು ಬೇಗ ಸೂಕ್ತವಾಗಿ ಒದಗಿಸಬೇಕು ಎಂದು ಟೋಲ್ ವ್ಯವಸ್ಥಾಪಕರೊಂದಿಗೆ ಮಾತಿನ ಚಕಮಕಿ ನಡೆಸಿದರು. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯ ಅಧ್ಯಕ್ಷ ಸೋಮತ್ತನಹಳ್ಳಿ ಎನ್ವಿ ಚಂದ್ರು ಮಾತನಾಡಿ, ದೇವನಹಳ್ಳಿಯಿಂದ ಹೊಸಕೋಟೆ ತೆರಳುವ ವಾಹನ ಸವಾರರಿಗೆ ಇಂದಿನಿಂದಲೇ ಟೋಲ್ ಬರೆ ಬೀಳಲಿದೆ. ದೊಡ್ಡಬಳ್ಳಾಪುರ ಬಳಿ ಕಾಮಗಾರಿ ಮುಗಿಯದೆ ದೇವನಹಳ್ಳಿ ಭಾಗದಲ್ಲಿ ಟೋಲ್ ಆರಂಭಕ್ಕೆ ವ್ಯಾಪಕ ವಿರೋಧ ಸಾಧ್ಯತೆ. ಸ್ಥಳೀಯರು ಮತ್ತು ರೈತರು ಹೆಚ್ಚಾಗಿ ಪ್ರಯಾಣಿಸುವ ಕಾರಣ ಉಚಿತವಾಗಿ ಸಂಚರಿಸಲು ಅವಕಾಶಕ್ಕೆ ಒತ್ತಾಯ ಮಾಡಿದ್ದೇವೆ. ಅದಕ್ಕೆ ಪ್ರತಿ ಉತ್ತರವಾಗಿ ಒಪ್ಪಿಗೆಯನ್ನ ನೀಡಿದ್ದಾರೆ ಎಂದರು.
ಸರ್, ಇಲ್ಲಿ ಜಮೀನು ಹೋಗಿದೆ ಸರ್ ಇಲ್ಲಿ. ಇಲ್ಲಿ ಬನ್ನಿ, ತೋರಿಸ್ತೀನಿ. ಇಲ್ಲಿ ಸೂಲಿಬೆಲೆ ಕಾಣೆ ಇದು. ಈ ಸೂಲಿಬೆಲೆ ಸರ್.
ಸೂಲಿಬೆಲೆ ಆದ್ರೆ?
ಸೂಲಿಬೆಲೆ ಕಾಣೆ ಸರ್.
ಇಲ್ಲಿ ಯಾಕೆ ಬಿಡ್ತಾರೆ ಸೂಲಿಬೆಲೆಗೆ?
ಸರ್, ನಮ್ಮ ಜಮೀನು ಹೋಗೈತೆ. ಜಮೀನು ಹೋಗೈತೆ ನಮ್ದು. ಬರುತ್ತಲ್ಲ ಸರ್. ಕಟ್ಟಾಗೈತಲ್ಲ ಸರ್.
88848848888.
ಅಪ್ಪಣ್ಣ, ರಾಜ್ಕುಮಾರ್ ಆಗ್ಬಿಟ್ಟಿದ್ಯಾ?
ತಮ್ಮ ಹೆಸರು ಸರ್?
ಮಹೇಶ್ ಚಂದ್ರ ಅಂತ.
ಏನಾಗಿದ್ದೀರಾ?
ಇಲ್ಲಿ ನಾವು ಆರು ಪ್ರೆಸಿಡೆಂಟ್.
Thank you. ಅಷ್ಟೇ.
ಈ ರಸ್ತೆ ನಿರ್ಮಾಣ ಮಾಡಿರೋದು ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತಾನೆ. ಆದ್ರೆ ಈ ಟೋಲ್ ಕಲೆಕ್ಷನ್ ಬಗ್ಗೆ ಸ್ಥಳೀಯರಿಗೆ, ಅಂದ್ರೆ ಸುತ್ತು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿರೋರಿಗೆ ಆಧಾರ್ ಕಾರ್ಡ್ ಮೇಲೆ 15 ದಿವಸವರೆಗೂ ಬಿಡ್ತೀವಿ ಅಂತ ಹೇಳಿದ್ದಾರೆ. ಅದಾದ ನಂತರ ಅವರು ಪಾಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. 15 ದಿವಸದವರೆಗೂ ನಾವು ಬರೀ ಕ್ಯಾಶ್ ಲೈನಲ್ಲೇ ಹೋಗ್ಬೇಕಾಗುತ್ತೆ. 15 ದಿವಸದ ಆದ ನಂತರ ಯಾವ ಲೈನಲ್ಲಿ ಹೋಗೋದ್ರೂ ದುಡ್ಡು ಕಟ್ಟಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆ ಥರ ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತ ಟೋಲ್ ಇವ್ರು ಹೇಳ್ತಾ ಇದ್ದಾರೆ.
ಈಗಾಗಲೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟೋಲಲ್ಲೂ ಸಹ ಇದೇ ರೀತಿಯಾಗಿ ಹಲವಾರು ಸಂಘಟನೆಗಳು ಗಲಾಟೆಗಳು ಮಾಡಿ ಈಗೂ ಸಹ ಅವ್ರು ಮಂತ್ಲಿ ಪಾಸ್ಗೆ ಹಣ ನಿಗದಿ ಮಾಡಿದ್ದಾರೆ. ಬೇರೆಯವರಾದ್ರೆ ಗಲಾಟೆ ಮಾಡ್ತಾ ಇದ್ದಾರೆ. ಈ ಟೋಲಲ್ಲೂ ಆ ರೀತಿ ಆಗುತ್ತಾ? ಅದ್ರ ಮುಂದಕ್ಕೆ ಏನು ಕ್ರಮ ಕೈ ತಗೊಂತೀರಾ ನೀವು?
ಇಲ್ಲ, ಆ ರೀತಿ ಆದ್ರೆ ನಾವು ಮತ್ತೆ ಈ ಐದು ಹಳ್ಳಿಗಳ, 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರೋ ಹಳ್ಳಿಗಳ ಜನ ಎಲ್ಲ ಸೇರಿ ಇಲ್ಲೊಂದು ಪ್ರತಿಭಟನೆ ಮಾಡಬೇಕಾಗ್ತದೆ. ನಮಗೆ ಸೇರ್ಬೇಕಾದ ಹಕ್ಕನ್ನ ನಾವು ಪಡೆಯಬೇಕಾಗ್ತದೆ. ನಾವು ಫ್ರೀ ಆಗಿ ಓಡಾಡ್ಬೇಕಿಲ್ಲಿ. ನಾವು ಯಾವುದೇ ದುಡ್ಡು ಕೊಟ್ಟು ಓಡಾಡಕ್ಕೆ ಆಗೋದಿಲ್ಲ.
ಹೇಳ್ರಿ, ನಾವು ರೈತರು ಅತಿ ಹೆಚ್ಚು ತರಕಾರಿ
ಬೆಂಗಳೂರಿಗೆಲ್ಲ ಸಾಗಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಮಗೆ ಫ್ರೀ ಪಾಸ್ ಕೊಡ್ಲೆ ಫ್ರೀ ಆಗಿ ಬಿಡಬೇಕಾಗುತ್ತೆ ಅವರೆಲ್ಲ. ಅದಕ್ಕೋಸ್ಕರ ನಾವು ಜಮೀನು ಈ ಹೆದ್ದಾರಿ ನಿರ್ಮಾಣ ಮಾಡೋಕ್ಕಾದ ಬೇಕಾದ್ರೆ ಜಮೀನು ನಾವು ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನಾವು ಅವರಲ್ಲಿ ಕೇಳಿದ್ದೀವಿ. ಅವರು ಒಪ್ಕೊಂಡಿದ್ದಾರೆ.
ಈಗ ಟೋಲಲ್ಲಿ
ತಗಂತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ಮಾನದಂಡದ ಮೇಲೆ ಏನು ವಿದ್ಯಾಭ್ಯಾಸ ಇದೆ, ಅವರ ಮಾನದಂಡದ ಮೇಲೆ ಅವರವರಿಗೆ ವಿವಿಧ ಹುದ್ದೆಗಳನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಒಂದು 15 ದಿವಸದೊಳಗಡೆ ಅವರೇನೋ ನೋಟಿಫಿಕೇಶನ್ ಮಾಡಿಬಿಟ್ಟು ಕಾಲ್ಫಾರ್ ಮಾಡ್ತಾರಂತೆ, ಇಲ್ಲ ರೆಸ್ಯೂಮ್ ತಗೊಂತಾರಂತೆ. ರೆಸ್ಯೂಮ್ ತಗೊಂಡ ಮೇಲೆ ಅವ್ರ ಯಾವ್ದಾದ್ರು ಹುದ್ದೆಗಳು ಕೊಟ್ಟರು ಇಲ್ಲಿ ಏನು ಸಿಬ್ಬಂದಿ ಇದ್ದಾರೆ, 30 ಜನ ಏನು ಹೊರಗಡೆಯಿಂದ ಬಂದಿದ್ದಾರೆ, ಅವ್ರನ್ನೆಲ್ಲ ಆಮೇಲೆ ಕಳಿಸ್ಬಿಟ್ಟು ಲೋಕಲ್ ಸಿಬ್ಬಂದಿಗೆ ಅವಕಾಶ ಮಾಡಿಕೊಡ್ತಾರೆ.
ತಮ್ಮ ಹೆಸರು ಸರ್?
ಬಿ ವೆಂಕಟರಾಮಯ್ಯ ಅಂತ ಹೇಳ್ಬಿಟ್ಟು, ಬಾಲೇಪುರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.